ಓಂ ದುಮ್ ದುರ್ಗಾಯ ನಮಃ. ನಮಸ್ತೆ ವೀಕ್ಷಕರೇ, ಇವತ್ತು ನಾವು ಮಾತಾಡ್ತಿರೋಂತಹ ವಿಶೇಷವಾಗಿರುವಂತಹ ನಕ್ಷತ್ರ ಸ್ವಾತಿ ನಕ್ಷತ್ರ. 2026 ಯಾವ ರೀತಿ ಇರುತ್ತೆ, ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗೆ ಏನೆಲ್ಲ ಬೆನಿಫಿಟ್ಸ್ ಇದೆ, ಏನೆಲ್ಲ ಪ್ರಾಬ್ಲಮ್ಸ್ ಆಗ್ಬೋದು, ಯಾವ ಒಂದು ಪರಿಹಾರಗಳನ್ನ ಮಾಡ್ಕೊಂಡ್ರೆ ನಿಮ್ಮ ಒಂದು ಸಮಸ್ಯೆಗಳಿಗೆ ಬೆನಿಫಿಟ್ ಆಗುತ್ತೆ, ಪ್ರತಿಯೊಂದು ನಾನು ಈ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನಾಲ್ಕು ಚರಣಗಳು ಒಂದೇ ರಾಶಿಯಲ್ಲಿದ್ರೂ ಸಹ ನಿಮ್ಮ ಹೆಸರು ಈ ಅಕ್ಷರಗಳಲ್ಲಿದ್ರೂ ಕೂಡ ಇದು ಸ್ವಾತಿ ನಕ್ಷತ್ರದ್ದೇ ಆಗಿರುತ್ತೆ. ಸಪೋಸ್ ಇದು ರು, ರ, ರೇ ಮತ್ತೆ ತ ಈ ಅಕ್ಷರಗಳು ಅಂದರೆ ಚರಣಗಳ ಪ್ರಕಾರವಾಗಿ ನಾನು ಈ ನಾಲ್ಕು ಅಕ್ಷರಗಳು ತಿಳಿಸ್ಕೊಟ್ಟಿರುವಂಥದ್ದು. ನಿಮ್ಮ ಹೆಸರು ಈ ಅಕ್ಷರಗಳಲ್ಲಿದ್ದರೂ ಸಹ ಇದು ಸ್ವಾತಿ ನಕ್ಷತ್ರ ತುಲಾರಾಶಿಯಾಗಿರುತ್ತೆ. ಇಲ್ಲ ನಿಮ್ಮ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಪ್ರಕಾರವಾಗಿಯೂ ಸಹ ಸ್ವಾತಿ ನಕ್ಷತ್ರ ತುಲಾರಾಶಿ ಇದ್ರೂ ಕೂಡ ಈ ಪ್ರಿಡಿಕ್ಷನ್ಸ್ ನಿಮಗೋಸ್ಕರ. ತುಂಬ ಇಂಟೆಲಿಜೆಂಟ್ ಅಲ್ವಾ? ಬೇಸಿಕಲಿ ರಾಹುವಿನ ನಕ್ಷತ್ರ ಇದು. ಸ್ವಾತಿ ನಕ್ಷತ್ರಕ್ಕೆ ಅಧಿಪತಿ ಬಂದು ರಾಹು, ಇರುವಂತಹ ಮನೆ ತುಲಾರಾಶಿ, ತುಲಾರಾಶಿಯ ಅಧಿಪತಿ ಬಂದು ಶುಕ್ರ. ಸೊ ಸ್ವಾತಿ ನಕ್ಷತ್ರಕ್ಕೆ ಬೇಸಿಕಲಿ ಎರಡು ತುಂಬಾನೇ ಇಂಟೆಲಿಜೆನ್ಸು ಇದೆ ಮತ್ತು ಬ್ಯೂಟಿ ಹೇಳ್ತೀವಲ್ಲ, ಬ್ಯೂಟಿ ಮಿಕ್ಸ್ಡ್ ವಿತ್ ಇಂಟೆಲಿಜೆನ್ಸ್ ಅಂತ, ಆ ರೀತಿ ಚೆನ್ನಾಗಿ ಕಾಣ್ತಿರೋಂಥವ್ರು ಇರ್ತೀರಾ. ಈವನ್ ನಿಮಗೆ ಸಿನಿಮಾದಲ್ಲಿ, ಮೀಡಿಯಾದಲ್ಲಿ, TV shows ಇಂಥದ್ರಲ್ಲೆಲ್ಲ ನಿಮಗೆ ಒಳ್ಳೆ ಆಪರ್ಚುನಿಟಿ ಸಿಗುತ್ತೆ. Because you are both mixed with both beauty and intelligence. So ಬುದ್ಧಿವಂತಿಕೆನೂ ತುಂಬ ಚೆನ್ನಾಗಿದೆ. ಯಾಕೆಂದರೆ ರಾಹುವಿನ ನಕ್ಷತ್ರ is an planet, it's a ಗ್ರಹ ಫಾರ್ ಎಕ್ಸ್ಪ್ಯಾನ್ಷನ್. ಏನೇ ಸಣ್ಣದಾಗಿದ್ರು ಕಾಂಪಿಟೇಟಿವ್ ಮೈಂಡ್ ಇರುತ್ತೆ. ಅವನಕ್ಕಿಂತ ನಾನು ಯಾಕೆ ಜಾಸ್ತಿ ಮಾಡೋಕ್ಕಾಗಲ್ಲ, ಅವನಕ್ಕಿಂತ ನಾನು ಯಾಕೆ ಜಾಸ್ತಿ ಸ್ಕೋರ್ ಮಾಡೋಕ್ಕಾಗಲ್ಲ, ಆಕೆಗಿಂತ ನಾನು ಇನ್ನೂ ಚೆನ್ನಾಗಿ ಕಾಣಿಸ್ಬೋದಲ್ವಾ ಅನ್ನುವಂಥ ಕಾಂಪಿಟೇಷನ್ ಜಾಸ್ತಿ ಬರುತ್ತೆ. ಬಟ್ ಅದೇ ರೀತಿಯಲ್ಲೇ ರಾಹುವಿನ ನಕ್ಷತ್ರದವ್ರಿಗೂ ತುಂಬಾ ಬೇಗ ನೆಗೆಟಿವ್ ಥಿಂಗ್ಸ್ ಅಟ್ರಾಕ್ಟ್ ಆಗೋದು. ನೆಗೆಟಿವ್ ಥಿಂಗ್ಸ್ ಅಂದರೆ ನೋಡಿದ್ರೇ ಬೇಗ ದೃಷ್ಟಿ ಆಗುವಂಥದ್ದು. ಏನೋ ಚೆನ್ನಾಗಿ ರೆಡಿಯಾಗಿರ್ತೀನಿ, ಎಲ್ಲ ಮಾಡ್ತೀನಿ ಮ್ಯಾಮ್, ಅಲ್ಲಿ ಹೋಗಿ ಹೊರಗಡೆ ಹೋಗಿ ನಾನು ಪರ್ಫಾರ್ಮ್ ಮಾಡಬೇಕು ಅನ್ನೋ ಟೈಮಲ್ಲಿ ನನಗೇನೋ ಒಂದು ಬ್ಲಾಕ್ ಆದಂಗೆ ಆಗುತ್ತೆ, ನಾನು ಅದನ್ನು 100% ಪರ್ಫಾರ್ಮ್ ಮಾಡಲಿಕ್ಕೆ ಆಗೋದಿಲ್ಲ, ರೈಟ್ ಅಲ್ವಾ? ನೀವು ಯಾರನ್ನೂ ಇಷ್ಟಪಡುವಂಥ ಚಾನ್ಸಸ್ ಇದೆ. ಅಂದರೆ ನೀವು you fall in a love, ಅದರಲ್ಲೂ ಸ್ವಲ್ಪ ಡಿಫ್ರೆಂಟ್ ರಿಲಿಜನ್ನು ಅಥವಾ ಡಿಫ್ರೆಂಟ್ ಕಂಟ್ರಿ ಆಲ್ ಟುಗೆದರ್, ಯಾರೋ ಬೇರೆ ಹೊರ ದೇಶದವ್ರು ಇರ್ಬೋದು ಅಥವಾ ನಿಮ್ಮ ರಿಲಿಜನ್ಗಿಂತನೂ ಬೇರೆ ಆಗಿರುವಂಥವ್ರ ಜೊತೆಗೆ ನಿಮಗೆ ಪ್ರೀತಿ ಆಗುವಂಥದ್ದು, ಲವ್ ಆಗುವಂಥದ್ದು, ಅವರನ್ನ ನೀವು ಇಷ್ಟಪಡುವಂಥದ್ದು. Could be your soulmate, ಹೇಳಲಿಕ್ಕಾಗೋದಿಲ್ಲ. ಓದ್ತಾರಂತಹ ಮಕ್ಕಳಿಗೆ ಚೆನ್ನಾಗಿದೆ, ಗುಡ್ ಅಂತಲೇ ಹೇಳ್ಬೋದು. ವೆರಿ ಇಂಟೆಲಿಜೆಂಟ್ ಇರ್ತೀರಾ ಬೇಸಿಕಲಿ. ಬಟ್ ತುಂಬ ಜನಕ್ಕೆ ಅದು ರಾಹು ಪ್ಲೇಸ್ಮೆಂಟ್ ಎಲ್ಲಿರುತ್ತೆ, ಬೈ ಚಾನ್ಸ್ ಅದು ನೆಗೆಟಿವ್ ಪ್ಲೇಸಲ್ಲಿತ್ತು ಅಂತಂದ್ರೆ, ಅಂದರೆ ಪಾಪಗ್ರಹಗಳಲ್ಲಿತ್ತು ಅಂತಂದರೆ, ಪಾಪ ಸ್ಥಾನದಲ್ಲಿತ್ತು ಅಂತಂದರೆ ನಿಮ್ಗದು ನೆಗೆಟಿವ್ ಎಫೆಕ್ಟ್ ತುಂಬ ಕೊಡುತ್ತೆ. ಎಷ್ಟೋ ಜನಕ್ಕೆ ಅದು ಬಾಲರಿಷ್ಟ ಯೋಗಗಳನ್ನ ಕೊಟ್ಟಿದೆ. ಎಷ್ಟೋ ಜನ ರಾಹು ಸಮಯದಲ್ಲಿ, ರಾಹುವಿನ ದಶಾಭುಕ್ತಿ ನಡೆಯುವಾಗ, ರಾಹುವಿನ ಒಂದು ಸಮಯದಲ್ಲಿ, ಅಂದರೆ ರಾಹು ಕಾಲ ಅಂತ ನಮಗೆ ಡೈಲಿ ಒಂದು ಟೈಮ್ ಬರುತ್ತೆ, ಒಂದೊಂದು ದಿನಕ್ಕೆ ಒಂದೊಂದು ಟೈಮಲ್ಲಿ ಸಿಗುತ್ತೆ. ಆ ಸಮಯದಲ್ಲೂ ಕೂಡ ಬಾಲರಿಷ್ಟವನ್ನೆಲ್ಲ ಅವ್ರು ಅನುಭವಿಸಿರುವಂಥದ್ದಿದೆ, ಸಾವನ್ನಪ್ಪಿರುವಂಥದ್ದಿದೆ. ನಾನು ಹೇಳಿರುವಂಥ ಕಾರ್ಯಕ್ರಮನ ಪಾಪ ಇನ್ನೊಬ್ರು ಫಾಲೋ ಮಾಡಿ ಅವ್ರಿಗೂ ಸಹ ಇದೇ ರೀತಿಯಲ್ಲಿ ಎಕ್ಸ್ಪೀರಿಯನ್ಸ್ ಆಗಿ ಮಗುವನ್ನೇ ಕಳ್ಕೊಂಡಿರುವಂಥದ್ದನ್ನೆಲ್ಲ ನಾವು ಕಾಣಿದ್ದೀವಿ. ಅಂದರೆ ತುಂಬ ಕೇರ್ಫುಲ್ ಆಗಿರಬೇಕು. ಆ ಸಮಯ ಇರುತ್ತಲ್ಲ, ಹೇಳಿದ್ನಲ್ಲ, ಆ ಲಕ್ಕು, ಎಫರ್ಟು, ಟೈಮು ಇವೆಲ್ಲ ನಿಮಗೆ ಮ್ಯಾಚ್ ಆಗಬೇಕು. ಒಳ್ಳೇದಾಗಬೇಕು ಅಂದ್ರೂ ಸಹ ಅದೇ ರೀತಿಯಲ್ಲಿ ಕೆಟ್ಟದಾದ್ರೂ ಆಗಬೇಕು ಅನ್ನೋಂಥದ್ದು ಕೂಡ ನಿಮ್ಗೆ ಅದು ಮ್ಯಾಚ್ ಆಗೇ ಆಗುತ್ತೆ. ಏನು ಪ್ರಾಬ್ಲಮ್ಸ್ ಆಗ್ಬೋದು 2026 ಸೊ ಯಾರಾದರೂ ನಿಮ್ಗೆ ಆಲ್ರೆಡಿ ಈಗ ಇಷ್ಟಪಡೋಂಥವ್ರು ಇದ್ದರು ಅವ್ರು ದೂರ ಆಗುವಂಥ ಚಾನ್ಸಸ್ ಇದೆ. ಎಸ್, ನಿಮ್ಮ ಲೈಫಲ್ಲಿ ಯಾರಾದರೂ ಒಬ್ಬರು ದೂರ ಆಗ್ತಾರೆ, ಒಂದು ತಂದೆ ತಾಯಿ ವಿಚಾರದಲ್ಲೇ ಇರಬಹುದು, ತುಂಬ ಏಜ್ ಆಗಿರುವಂಥವ್ರು ಇರಬಹುದು, ಯಾರೋ ನಿಮ್ಮಿಂದ ಸಂಪೂರ್ಣವಾಗಿ ದೂರ ಆಗುವಂಥದ್ದು ನೀವು ಅರ್ಥ ಮಾಡ್ಕೊಳ್ತೀರಾ ಅಂತ ಅಂದ್ಕೊಳ್ತೀನಿ. ಸೊ ನಿಮ್ಮ ಲೈಫಲ್ಲಿ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾರೆ. ಅದು ಒಂದು ನೆಗೆಟಿವ್ ನಾವು ಕಾಣ್ತಿರೋವಂಥದ್ದು. ಇದರ ಜೊತೆಗೆ ಜಾಬಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಕಾಣಿಸ್ತಿದೆ. ಅಂದರೆ ನಿಮಗೆ ಬೇಸಿಕಲಿ ಯಾರ ಹತ್ರನೂ ಬೆಂಡಾಗಿ ಕೆಲಸ ಮಾಡೋ ಅಂದರೆ ಅವ್ರು ಹೇಳೋದನ್ನೆಲ್ಲ ನಾವು ಕೇಳಬೇಕು, ಅವ್ರು ಹೇಳೋದೆಲ್ಲ ನಾನು ಮಾಡ್ಲಿಕ್ಕಾಗಲ್ಲ, ಅವ್ರು ಹೇಳೋದು ಪ್ರತಿಯೊಂದು ನಿಮಗದು ಸರಿ ಅನ್ನಿಸ್ಬೇಕು. ನಿಮ್ಗೆ ಯಾವಾಗ ಸರಿ ಅಂತ ಅನ್ಸೋದಿಲ್ಲ, ನೀವು ಆ ಕ್ಷೇತ್ರದಲ್ಲಿ ಇರ್ಲಿಕ್ಕೆ ಆಗೋದಿಲ್ಲ. ಅದು ಯಾವುದೇ ಆಗಿರಲಿ, ಒಂದು ಕಾಲೇಜ್ ಇರ್ಬೋದು, ಒಂದು ಕೆಲಸನೇ ಇರಬಹುದು, ಆ ಒಂದು ಬಿಹೇವಿಯರ್ ನಿಮ್ಮ ಆಲ್ರೆಡಿ ಒಳಗಡೆ ಇದ್ದೇ ಇರುತ್ತೆ. ಸೊ it's very difficult. ಯಾಕಂದರೆ ಸ್ವಾತಿ ನಕ್ಷತ್ರ ನಾವು ಜಾಸ್ತಿ ಕಾಣುವಂಥದ್ದು ಬಿಸ್ನೆಸ್ ಮಾಡ್ತಿರೋಂಥವ್ರು, ಕೆಲ್ಸಕ್ಕೆ ಹೋಗುವಂಥವ್ರು ತುಂಬ ಕಡಿಮೆ ಇರ್ತೀರಾ. ಸೊ ಬಿಸ್ನೆಸ್ ಇಷ್ಟ ಆಗುತ್ತೆ ನಿಮಗೆ. ಯಾಕಂದರೆ ನಾನು ಯಾರ ಹತ್ರನೂ ಒಂದು ನಾನೇ ಬಾಸ್ ಆಗಿ ಕೆಲಸ ಮಾಡಬೇಕು ಹೊರತು ನಾನು ಕೆಲಸದವರಾಗಿ ಕೆಲಸ ಮಾಡಲಿಕ್ಕೆ ಇಷ್ಟ ಆಗೋದಿಲ್ಲ ಅಂತ ಹೇಳಿ 2026 ಕೆಲಸಕ್ಕೆ ಹೋಗ್ತಿರೋಂಥವ್ರು ಇರಬಹುದು, ಬಿಸ್ನೆಸ್ ಮಾಡ್ತಿರೋಂಥವ್ರು ಇರ್ಬೋದು, ಎಜುಕೇಷನ್ ಮಾಡ್ತಿರೋಂಥವ್ರು, ಮಕ್ಕಳು ಯಾರೇ ಆಗಿದ್ರು ಕೂಡ ಈ ಒಂದು ವಿಶೇಷವಾಗಿರುವಂತಹ ಪೈರೇಟ್, ಇದೊಂದು ಗೋಲ್ಡನ್ ನಾನು ತೋರಿಸ್ತಾ ಇರೋಂಥದ್ದು ಬ್ರೇಸ್ಲೆಟ್ ತುಂಬಾ ಎನರ್ಜೆಟಿಕ್ ವರ್ಕ್ ಆಗುತ್ತೆ. ತುಂಬ ಜನ ಹಾಕಿರೋದು ಸಹ ನೀವು ನೋಡಿರ್ತೀರ. ಗಂಡು ಮಕ್ಕಳಾಗಿದ್ರೆ ರೈಟ್ ಹ್ಯಾಂಡ್ ಹಾಕೊಳ್ಳಿ, ಹೆಣ್ಮಕ್ಳಾಗಿದ್ರೆ ಲೆಫ್ಟ್ ಹ್ಯಾಂಡ್ ಹಾಕೊಳ್ಳಿ, ಎಷ್ಟು ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಅಂದರೆ ಈವನ್ ಆ ದೃಷ್ಟಿ ವಿಚಾರ ನಾನು ಹೇಳಿದ್ನಲ್ಲ, ಕಣ್ಣ ದೃಷ್ಟಿ ಜಾಸ್ತಿ ಆಗುತ್ತೆ ನಿಮಗೆ. ಬ್ಯೂಟಿ ವಿತ್ ಇಂಟೆಲಿಜೆನ್ಸ್ ಇರುವಂಥ ಒಂದು ಏಕೈಕ ವಿಶೇಷವಾಗಿರೋ ನಕ್ಷತ್ರನೇ ಇದು ಸ್ವಾತಿ ನಕ್ಷತ್ರ. ಅಂಥವ್ರು ಕೂಡ 2026 ಈ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆ ಪ್ರೊಟೆಕ್ಷನ್ ಕೊಡುತ್ತೆ, ತುಂಬ ಒಳ್ಳೆ ಪಾಸಿಟಿವ್ ಔರಾ ಕ್ರಿಯೇಟ್ ಮಾಡುತ್ತೆ, ಪಾಸಿಟಿವ್ ವೈಬ್ರೇಷನ್ಸ್. ಯಾವಾಗ ನಿಮಗೆ ಪಾಸಿಟಿವ್ ಮೈಂಡ್ಸೆಟ್ ಇರುತ್ತೆ, definitely everything will go. But ನಿಮ್ಮ ಮನಸ್ಸು ಯಾವಾಗಲೂ ನೆಗೆಟಿವ್ ಕಡೆ ಎಳೆಯುತ್ತೆ ಮ್ಯಾಮ್, ನಾನು ಎಷ್ಟು ಸಲ ಅಂದ್ಕೊಳ್ತೀನಿ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಂದ್ರೂ ಸಹ, ಬಟ್ ಮನಸ್ಸು ಯಾವಾಗಲೂ ನೆಗೆಟಿವ್ ಕಡೆಗೆ ಎಳ್ಕೊಂಡು ಹೋಗ್ತಿರುತ್ತೆ. ಅದಕ್ಕೋಸ್ಕರನೇ ಈ ಒಂದು ವಿಶೇಷವಾಗಿರುವಂತಹ ಬ್ರೇಸ್ಲೆಟ್. ಇದರ ಜೊತೆಗೆ ಓಂ ದುಮ್ ದುರ್ಗಾಯ ನಮಃ. ಸ್ವಾತಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರು ರಾಹುವಿನ ನಕ್ಷತ್ರ. ಬೇಸಿಕಲಿ ನಿಮ್ಗೆ ಯಾವಾಗಲೂ ಆ ರಾಹುವಿನ ತತ್ವಗಳು ಕೆಲಸ ಮಾಡ್ತಾನೆ ಇರುತ್ತೆ. ಯಾರೋ ಇರಲಿ, ಮನೇಲೇ ಇರ್ಬೋದು, ಯಾರೋ ಒಬ್ರನ್ನೊಬ್ರು ನೋಡಿದ್ರೆ ಜಲಸ್ ಫೀಲ್ ಆಗೋದು, ಓ ಅವಳು ಹಂಗಾಗ್ಬಿಟ್ರು, ಇವ್ರು ಹಿಂಗಾಗ್ಬಿಟ್ರು ಅನ್ನೋವಂಥದ್ದು ಇವ್ರು ನೋಡಿದ್ರೆ ಗಂಡ್ಮಕ್ಳು ಅಷ್ಟೇ, ಓ ಇವ್ನು ಇಷ್ಟು ಸಂಪಾದನೆ ಮಾಡಿಬಿಟ್ಟ ಅನ್ನೋದೊಂದು ಏನೋ ಒಂದು ಜಲಸ್ ಫೀಲ್ ಬಂದೇ ಬರುತ್ತೆ, ಫ್ಯಾಮಿಲಿನಲ್ಲೇ ಬರ್ತಿರುತ್ತೆ. ಓಂ ದುಮ್ ದುರ್ಗಾಯ ನಮಃ. ನಿಮ್ಮನ್ನು ನೀವು ಪ್ರೊಟೆಕ್ಷನ್ಸ್, ಎಲ್ಲರನ್ನೂ ನೀವು ಫೈಟ್ ಮಾಡಿ ನಾನು ಎಲ್ಲರನ್ನೂ ಜಯಿಸ್ತೀನಿ ಅಂತ ಹೇಳಲಿಕ್ಕಾಗಲ್ಲ. ಬಟ್ ಎಷ್ಟೋ ಸಲ ನಿಮ್ಮನ್ನು ನೀವು ಪ್ರೊಟೆಕ್ಷನ್ ಮಾಡ್ಕೊಳ್ಳೋದೇ ಒಂದು ರೀತಿಯಾದ ಜಯ ಅಂತಲೇ ಹೇಳ್ಬೋದು. ಅದೇ ನಿಮ್ಗೆ ಕೊಡುವಂಥ ಒಂದು ಮೇನ್ ಸಕ್ಸಸ್. ಯಾಕೆಂದರೆ ಹಲವಾರು ಜನ ಬರ್ತಿರ್ತಾರೆ ನಿಮಗೆ ಶತ್ರುಗಳಾಗಿ, ತುಂಬ ಜನ ಫ್ರೆಂಡ್ಸಿಂದ ಹಿಡಿದು ಎಲ್ಲರನ್ನು, ಬಟ್ ನಿಮ್ಮ ನೀವು ಪ್ರೊಟೆಕ್ಟ್ ಆಗೋದು ಒಳ್ಳೆಯದು. ಓಂ ದುಮ್ ದುರ್ಗಾಯ ನಮಃ ಎಷ್ಟು ಸಲ ಹೇಳ್ತೀರಾ ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಮಿನಿಮಮ್ 300 ಸಲ ಪ್ರತಿನಿತ್ಯ ಪ್ರತಿದಿನ ಹೇಳಿದ್ರೆ ಒಳ್ಳೆಯದು. ಒಂಥರ ನೀವು ಅದನ್ನು ಮನಸ್ಸಲ್ಲೇ ಹೇಳ್ತಾ ಹೋಗಿ, ನೀವು ಅದನ್ನು ಕುತ್ಕೊಂಡು ನಾನು ಹೇಳಬೇಕಾ ಇಲ್ಲ, ನೀವು ಏನೋ ಒಂದು ಕೆಲಸ ಮಾಡ್ತಿದ್ದೀರಾ, ಜೊತೆಗೆ ಬ್ಯಾಕ್ಗ್ರೌಂಡಲ್ಲಿ ನಿಮ್ಗೆ ಅದು ಓಡ್ತಾ ಇದೆ ಮೈಂಡಲ್ಲಿ ಅನ್ನೋ ರೀತಿಯಲ್ಲಿ ಇಟ್ಕೊಂಡ್ಬಿಡಿ. ದುರ್ಗೆಯ ಒಂದು ಆಶೀರ್ವಾದ ನಿಮಗೆ ತುಂಬ ತುಂಬ ಹೆಚ್ಚೆಚ್ಚಾಗೇ ಬೇಕು. ಹೆಚ್ಚೆಚ್ಚಾಗಿ ಸಿಕ್ಕದಷ್ಟು ನೀವು ಇನ್ನೂ ಇನ್ನೂ ಉತ್ತಮವಾಗಿರೋ ಸ್ಥಾನಕ್ಕೆ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. 2026 ನಿಮ್ಮೆಲ್ಲ ಆಸೆ ಆಕಾಂಕ್ಷೆಗಳು ಪ್ರತಿಯೊಂದು ಈಡೇರಿಸಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಮೇಡಮ್ ನನ್ನ ಕೆಲವು ಪ್ರಶ್ನೆಗಳಿದೆ ಅಂತ ನಿಮ್ಗೆ ಏನಾದರೂ ಇತ್ತು ಅಂತಂದರೆ ಕಾಣ್ತಿರೋ ನಂಬರ್ಸ್ಗೆ ಕಾಲ್ ಮಾಡಿ, ನಮ್ಮ ಸ್ಟಾಫ್ ನಿಮಗೆ ಗೈಡ್ ಮಾಡ್ತಾರೆ ಯಾವ ರೀತಿ ನೀವು ನನ್ನ ಹತ್ರ ಅಪಾಯಿಂಟ್ಮೆಂಟ್ ತೊಗೊಳ್ಬೋದು ಅಂತ ಹೇಳಿ.
ಫೋನ್ ಕನ್ಸಲ್ಟೇಷನ್ ಸಿಗಬಹುದು ಅಥವಾ ಡೈರೆಕ್ಟ್ ವಿಸಿಟ್ ಬರಬಹುದು. ನೀವು ಕನ್ಸಲ್ಟೇಷನ್ ಮೂಲಕ ನಿಮ್ಮಲ್ಲಿ ಬೇರೆ ಏನಾದ್ರೂ ಸಮಸ್ಯೆಗಳಿತ್ತು ಅಂದ್ರೂ ಸಹ ನೀವು ಪರಿಹಾರಗಳನ್ನ ಪಡ್ಕೊಳ್ಬಹುದು. ಇದುವರೆಗೂ ನೀವು ನೋಡಿರುವಂಥ ಎಲ್ಲ ನಕ್ಷತ್ರಗಳಿಗೂ ಬರ್ತಿರುವಂತಹ ಎಲ್ಲ ರೆಸ್ಪಾನ್ಸಸ್ಗೂ ತುಂಬ ಜನ ಕಮೆಂಟ್ ಸೆಕ್ಷನಲ್ಲಿ ಕಳಿಸ್ತಾ ಇದ್ದಾರೆ, ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಕಳಿಸ್ತಾ ಇದ್ದಾರೆ, ಮ್ಯಾಮ್ ನನಗೆ ಪರಿಹಾರಗಳೆಲ್ಲ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ತುಂಬ ತುಂಬಾ ಅತ್ಯುತ್ತಮವಾಗಿರುವಂತಹ ಒಂದು ಇದು ಅಂತ ಹೇಳ್ಬೋದು ಕ್ಷಣಗಳು. ಯಾಕೆಂದರೆ ನೀವು ಆ ಥರ ಕಳಿಸಿದಾಗ ನನಗೆ ತುಂಬಾ ಖುಷಿ ಅನಿಸುತ್ತೆ. ಇಷ್ಟು ಜನಕ್ಕೆ ನಿಮಗೆ ನನ್ನ ಒಂದು ಪರಿಹಾರ ನಿಮ್ಮ ಲೈಫಲ್ಲಿ ಇಷ್ಟು ಇಂಪಾರ್ಟೆಂಟ್ ಆಗಿದೆ ಅನ್ನೋದಕ್ಕೋಸ್ಕರ I really feel very happy, grateful to you and thank you so much. ಇದೇ ರೀತಿ ಪರಿಹಾರಗಳನ್ನ ನಿಮ್ಮ ಲೈಫಲ್ಲಿ ಒಳ್ಳೇದಾಗಲಿ ಅನ್ನೋದು ಖಂಡಿತ ನಮಗೆ ಹಾಕಿ ಕಳಿಸ್ಕೊಡಿ, ನಮ್ಗೆ ತುಂಬಾ ಸಂತೋಷ ಆಗುತ್ತೆ. ಇಷ್ಟು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.